ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ ಎಂಬ ಕವಿ ಕುವೆಂಪುರವರ ಕೆಚ್ಚೆದೆಯ ನುಡಿಗೆ ಬದ್ಧರಾದವರು ಸಾಲಿಗ್ರಾಮ ಗಣೇಶ್ ಶೆಣೈಯವರು. ತನ್ನ ಹಸನ್ಮುಖಿತ್ವ, ಮೆಲು ನಗೆಯಿಂದಲೇ ಜನಮನವನ್ನ ಆಕರ್ಷಿತರನ್ನಾಗಿಸುತ್ತಾ ತೆರೆ ಮರೆಯ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಿದವರು. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು, ಕೆಲವೊಮ್ಮೆ ಶಾಸ್ತ್ರಗಳಂ ಓದಿ, ಕೆಲವೊಮ್ಮೆ ಮಾಳ್ಪವರಿಂದ ಕಲ್ತು, ಕೆಲವೊಮ್ಮೆ ಸುಜ್ಞಾನದಿಂ ಕಲಿತು ಮೇರು ವ್ಯಕ್ತಿತ್ವವಾಗಿ ಧೀಮಂತಿಕೆಯ ನೆಲೆಯಲ್ಲಿ ಇಂದು ಜನಮಾನಸದಲ್ಲಿ ಅಚ್ಚೊತ್ತಿದ್ದ ವ್ಯಕ್ತಿತ್ವ ಸಾಲಿಗ್ರಾಮ್ ಗಣೇಶ್ ಶೆಣೈಯವರದ್ದು ಎನ್ನಬಹುದು. ಜನಸಾಮಾನ್ಯರನ್ನ ಬಹಳ ಪ್ರೀತಿಪೂರ್ವಕವಾಗಿ ಮಾತನಾಡಿಸುವ ತನ್ನ ಅಂತರಂಗ ಸೌಂದರ್ಯದ ನೆಲೆಯಲ್ಲಿ ಸಾಮಾನ್ಯ ವ್ಯಕ್ತಿಗಳನ್ನು ಅಸಾಮಾನ್ಯರನ್ನಾಗಿಸುವ ಶಕ್ತಿ ಅಡಗಿರುವುದು ಸಾಲಿಗ್ರಾಮ ಗಣೇಶ್ ಶೆಣೈ ಅವರಲ್ಲಿ ಎಂದರೆ ಅತಿಶಯೋಕ್ತಿಯಾಗಲಾರದು. ಇವನಾರವ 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 ಎನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂಬ ಅವರ ವಿಶಿಷ್ಟ ಮನೋಧರ್ಮದ ಅಮೂಲ್ಯ ಗುಣ ಸಂಪನ್ನತೆಯನ್ನು ಯಾರೂ ಗುರುತಿಸದೇ ಇರಲಾರರು. ಯಕ್ಷಗಾನ ಗಂಡು ಕಲೆ ಎಂದೇ ಪ್ರಸಿದ್ಧವಾದುದು. ಪುರುಷ ವೇಷ, ಸ್ತ್ರೀ ವೇಷ ಹೀಗೆ ಯಕ್ಷಗಾನದ ಎಲ್ಲ ವೇಷಕ್ಕೂ ಸೈ ಎನಿಸುವ ಸಾಲಿಗ್ರಾಮ ಗಣೇಶ್ ಶೆಣೈಯವರ ಕಲಾಸಕ್ತಿ ಭತ್ತದ ತೊರೆ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಡೆಯುತ್ತಿತ್ತು ಪಕ್ಕ ಸಹಜ ಪ್ರಾಸ. ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ, ಮಾತು ಮಾತು ಮತಿಸಿ ಬಂದ ನಾದದ ನವನೀತ ಎಂಬ ವರಕವಿ ಬೇಂದ್ರೆಯವರ ಮಾತು ಹಿತಮಿತ ಮೃದುಭಾಷಿ ಸಾಲಿಗ್ರಾಮ ಗಣೇಶ್ ಶೆಣೈಯವರಿಗೆ ಅನ್ವಯವಾಗುತ್ತದೆ. ದೇಶಪ್ರೇಮದ ವಿಶಾಲ ಹೃದಯ ಹೊತ್ತು ನಾಡಭಕ್ತಿಯ ಮೆರುಗನ್ನ ದ್ವಿಗುಣಗೊಳಿಸಿ ಸಾಮುದಾಯಿಕ ಪ್ರಜ್ಞೆಗೆ ಸಾಕ್ಷಿಯಾಗಿ ನಿಂತು ಸಮಾಜಮುಖಿ ಚಿಂತನೆಗಳನ್ನು ಅನುಷ್ಠಾನಗೊಳಿಸಿ ಕಲೋಪಾಸಕರಾಗಿ, ನಾದೋಪಾಸಕರಾಗಿ ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ಭಯಾನಕ, ಬಿಭತ್ಸ, ಅದ್ಭುತ, ಶಾಂತ, ವೀರ ರಸಗಳನ್ನು ತನ್ನ ಯಕ್ಷ ಪ್ರಪಂಚದಲ್ಲಿ ಸ್ಫುರಿಸಿ ಆಧ್ಯಾತ್ಮ ಚಿಂತಕರಾಗಿ, ಶಿಸ್ತಿನ ಸಿಪಾಯಿಯಾಗಿ ಮಾನವೀಯ ಮೌಲ್ಯಗಳೊಂದಿಗೆ ನೀತಿ ಸಿದ್ಧಾಂತಗಳನ್ನು ತನ್ನ ಬದುಕಲ್ಲಿ ಅಚ್ಚೊತ್ತುವ ಮೂಲಕ ಸರ್ವ ಮನುಕುಲಕ್ಕೆ ಶ್ರೇಯಸ್ ಪ್ರಧಾನರಾದ ವ್ಯಕ್ತಿತ್ವ ಎಂದರೆ ಅತಿಶಯೋಕ್ತಿಯಾಗಲಾರದು. ಇವರ ಸಾಧನೆಯ ಸಾಧ್ಯತೆಗಳಿಗೆ ಭಾಷಾ ಚೌಕಟ್ಟನ್ನು ಒದಗಿಸಲು ಸಾಧ್ಯವೇ ಇಲ್ಲ. ಕಾರಣ, ಅನುಭವದ ನೆಲೆಯಲ್ಲಿ ಅಂತರಂಗ ಸೌಂದರ್ಯವನ್ನು ಹೊತ್ತ ಮುಗ್ಧ ಮನಸ್ಸಿನ ಸಮಾಜ ಪರ ಚಿಂತನೆಗಳನ್ನು ಹೊತ್ತು ಮುನ್ನಡೆಯುತ್ತಾ ಬಂದವರು. ಭೂತ, ವರ್ತಮಾನ, ಭವಿಷ್ಯದ ಬದುಕನ್ನ ನಗು ನಗುತ್ತಾ ಸ್ವೀಕರಿಸುವ ಸ್ಥಿತಪ್ರಜ್ಞರು ಮಾತ್ರವಲ್ಲ, ನೊಂದವರನ್ನ ಕಂಡು ಕರಗುವ, ಸ್ಪಂದಿಸುವ, ಸಹಾಯಹಸ್ತ ನೀಡುವ ಕರುಣಾಮಯಿ ಎಂದರೆ ಸ್ತುತಿಯಾಗಲಾರದು.
ನಿಷ್ಕಳಂಕ ಬದುಕಿನ ಕನಸನ್ನ ಹೊತ್ತು ಸಾಕಾರ ಮೂರ್ತಿಯಾಗಿ ಬದುಕಿನ ವೈಪರೀತ್ಯಗಳನ್ನು, ಏರಿಳಿತಗಳನ್ನು ಮೀರಿ ನಿಂತ ಧೀಮಂತ ವ್ಯಕ್ತಿಯೆಂದೇ ಹೇಳಬೇಕು. ಒಮ್ಮೆ ಮಾತನಾಡಿಸಿದರೆ ಮತ್ತೊಮ್ಮೆ ಮಾತನಾಡಿಸಬೇಕೆಂದೆನಿಸುವ ಬಾಂಧವ್ಯ ಬೆಸೆಯುವ ಮೃದು ಹೃದಯಿ ಸಾಲಿಗ್ರಾಮ ಗಣೇಶ್ ಶೆಣೈಯವರು ಒಬ್ಬ ಭಾವಜೀವಿ. ಇವರ ವಿಶಾಲ ಹೃದಯ, ನಿರ್ಮಲ ಚಿತ್ತದ ಪ್ರತಿರೂಪವೇ ಇವರ ಮಂದಸ್ಮಿತೆ ಹಾಗೂ ಚಿರ ಯೌವನದ ಗುಟ್ಟಾಗಿರಬಹುದಲ್ಲವೇ?
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.